ಯಾಕೆ ಮಹದೇವರ ಅವರ ಬಾರು, ಮಹದೇವರವರ ಹೆಸರು ಕೇಸ್ ಹಾಕಿ ಅನ್ನೋ ಸೂಚನೆಯನ್ನ ಪರೋಕ್ಷವಾಗಿ ಸಚಿವರು ಕೊಡ್ತಾರೆ?
ರಾಜ್ಯದ ಮಂತ್ರಿಗಳ ಕೆಲಸ ನಿರ್ವಹಿಸ್ತಾ ಇಲ್ಲ, ಪಿರಿಯಾಪಟ್ಟಣಕ್ಕೆ ಮಾತ್ರ ಸೀಮಿತವಾಗಿ ಮಂತ್ರಿ ಸ್ಥಾನವನ್ನ ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ನನ್ನ ಕಾರ್ಯಕರ್ತರ ಮೇಲೆ ಸುಳ್ಳು ಸುಳ್ಳು ಕೇಸ್ಗಳನ್ನ, ಮೊಕದ್ದಮೆಗಳನ್ನ ಹೂಡಿಸೋದು, SC ST ಕೇಸ್ಗಳನ್ನು ರಿಜಿಸ್ಟರ್ ಮಾಡಿಸ್ತಕ್ಕಂಥ, ಅಟ್ರಾಸಿಟಿ ಕೇಸ್ಗಳನ್ನು ರಿಜಿಸ್ಟರ್ ಮಾಡಿಸ್ತಕ್ಕಂಥ ಹೆಚ್ಚು ಕಾಳಜಿಯನ್ನ ವಹಿಸ್ಕೊಂಡಿದ್ದಾರೆ.
ನಿಮ್ಮ ಬಾರ್ ಮೇಲೆ ಪ್ರಕರಣಗಳು ದಾಖಲಾಗಿದೆ ಅಂತೆ ಅಬಕಾರಿ ಇಲಾಖೆಯಿಂದ, ಇನ್ನೊಂದೆರಡು ಮೂರು ಹಾಕಿ ಅಂತ ಹೇಳ್ತಿದಾರಂತೆ.
ಯಾರು ಅವನು? ಮಹಾದೇವು ಮಾಜಿ ಶಾಸಕರು. ಮಾಜಿ ಶಾಸಕ ಅಂತ ಅಂದ್ಬಿಟ್ಟು ಅವನ ಮೇಲೆ ಕೇಸ್ ಹಾಕ್ತಾನೆ ಬಿಟ್ಬಿಟ್ಟಿದ್ದೀರಾ, ರಿಯಾಯಿತಿ ಕೊಟ್ಬಿಟ್ಟಿದ್ದೀರಾ? ಎಷ್ಟು ಕೇಸ್ ಹಾಕಿದ್ರಿ ಅವನ ಬಾರ್ ಮೇಲೆ? ಕಾನೂನು ಚೌಕಟ್ಟಲ್ಲಿ ಬಾರನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾನ ಅಂತಕ್ಕಂಥ ಪ್ರಶ್ನೆ ಮಾಡಿದಾಗ ಅಧಿಕಾರಿ ತಬ್ಬಿಬ್ಬಾಗಿ ಸಮರ್ಪಕವಾಗಿ ಉತ್ತರ ಕೊಟ್ಟಿದ್ದಾರೆ.
ಗ್ರಾಮೀಣ ಪ್ರದೇಶದ ದಿನಸಿ ಅಂಗಡಿಗಳಲ್ಲಿ ಕಡಲೆಪುರಿ ಥರ ಎಣ್ಣೆಗಳನ್ನ ಮಾರಿದ್ರೆ ಹಳ್ಳಿಗರ ಪರಿಸ್ಥಿತಿ ಏನಾಗಬೇಕು ಅಂತ ನಿಮ್ಮ ಬಾರಿಂದನೆಲ್ಲ ಸಪ್ಲೈ ಆಗ್ತದೆ.
ನಾನು ಯಾವುದೇ ನನ್ನ ಬಾರ್ನಿಂದ ದಿನಸಿ ಅಂಗಡಿಗಳಿಗೆ, ಗ್ರಾಮಾಂತರ ಪ್ರದೇಶಗಳಿಗೆ ಅದರ ಮಾರಾಟವನ್ನ ಮಾಡಿ ಹಣ ಸಂಪಾದನೆ ಮಾಡ್ತಕ್ಕಂಥ ದಂಧೆಗೆ ಹೋಗಿಲ್ಲ, ಹೋಗುವುದು ಇಲ್ಲ ಮುಂದಕ್ಕೆ.
ಇಲ್ಲ ಒಂದ್ ಕಡೆ ನಿಮ್ಮ ಮಗನನ್ನು ಮೈಮೂಲ್ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಬೇಕು, ಅವ್ರನ್ನು ರಾಜಕೀಯವಾಗಿ ಮುಗಿಸ್ಬೇಕು ಅನ್ನೋ ಷಡ್ಯಂತ್ರ ಏನಾದರೂ ನಡೀತಿದೆಯಾ?
ಚುನಾವಣಾ ಪ್ರಚಾರದಲ್ಲಿ ಪ್ರಚಾರ ಮಾಡ್ಕೊಂಡ್ ಬಂದಂತಹ ವೆಂಕಟೇಶ್ ಅವರು, ನಾನು ಈ ಸಾರಿ ಗೆದ್ದೇ ಗೆಲ್ತೀನಿ, 5 ಗ್ಯಾರಂಟಿಗಳು ನಮ್ಮನ್ನು ಕೈ ಹಿಡಿದು ಜನ ನಮಗೆ ಮತ ಹಾಕ್ತಾರೆ, ಬಂದ ತಕ್ಷಣ ಈ ಮೈಮೂಲ್ ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸ್ತೀನಿ, ತನಿಖೆ ನಡೆಸಿಸ್ತೀನಿ, ಅವ್ಯವಹಾರಗಳು ನಡೆದಿದೆ ಅಂತಕ್ಕಂಥ ಆಪಾದನೆಗಳನ್ನ ಮಾಡೋದು. ಆದರೆ ಆಪಾದನೆಗಳು ಹುರುಳಿಲ್ಲದಂಥ ಆಪಾದನೆಗಳು, ಬರೀ ಬಾಯಿ ನಾಲಿಗೆನಲ್ಲಿ ತೀಟೆ ತೀರ್ಸ್ಕೊಳ್ಳೋಕ್ಕೋಸ್ಕರ ಆಡ್ತಕ್ಕಂಥ ಮಾತುಗಳನ್ನ ಆಡಿ ಮೈಮೂಲ್ ಅಧ್ಯಕ್ಷರು ಮತ್ತು ಎಲ್ಲ ನಿರ್ದೇಶಕರುಗಳು ಅಲ್ಲಿ ಯಾವುದೇ ಅವ್ಯವಹಾರಗಳಿಗೆ ಅವಕಾಶವಿಲ್ಲದಂತೆ ರೈತರ ಹಿತ ಕಾಪಾಡಲಿಕ್ಕೋಸ್ಕರ, ರೈತರಿಗೋಸ್ಕರ ಆ ಮೈಮೂಲ್ನಲ್ಲಿ ನಷ್ಟಕ್ಕೆ ಅವಕಾಶವಿಲ್ಲದಂತೆ ಮೈಮೂಲ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಇವರಿಗೆ ನುಂಗ್ಲಾರ ತುತ್ತಾಗಿದೆ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಆ ತವರು ಜಿಲ್ಲೆಯ ವ್ಯಾಪ್ತಿಗೆ ಬರ್ತಕ್ಕಂತಹ ಪಿರಿಯಾಪಟ್ಟಣದಲ್ಲಿ ಒಂದಷ್ಟು ರಾಜಕೀಯ ಕೆಸರೆರಚಾಟಗಳು ನಡೀತಾ ಇದೆ. ಇಲ್ಲಿ ಕೆ ವೆಂಕಟೇಶ್ವರ ಅವರು ಶಾಸಕರಾಗಿ 6ನೇ ಬಾರಿಗೆ ಆಯ್ಕೆ ಆಗ್ತಾರೆ, ಮತ್ತೆ ಪಶುಸಂಗೋಪನೆ ಸಚಿವರಾಗಿ ಕೂಡ ಇದ್ದಾರೆ. ಸೊ ಇಲ್ಲಿ JDSನಿಂದ ಸ್ಪರ್ಧೆ ಮಾಡಿದಂಥ ಕೆ ಮಹದೇವರವರು ಪರಾಜಿತರಾದರು. ಸೊ ಈ ಒಂದು ಚುನಾವಣೆ ಮುಗಿದ ಬಳಿಕ ಕ್ಷೇತ್ರದಲ್ಲಿ ಆಗ್ತಿರ್ತಕ್ಕಂತಹ ಡೆವಲಪ್ಮೆಂಟ್ಸ್ ವರ್ಕ್ಗಳೇನು, ರಾಜಕೀಯ ದ್ವೇಷಗಳೇನು, ಯಾವೆಲ್ಲ ಕಾರಣಕ್ಕೋಸ್ಕರ ಸಚಿವರು KDP ಸಭೆಯಲ್ಲಿ ಕೆ ಮಹದೇವರವರ ಹೆಸರನ್ನ ಎಳ್ಕೊಂಡು ತಂದರು ಅನ್ನೋ ಬಗ್ಗೆ ಸಾಕಷ್ಟು ಪರವಿರೋಧ ಚರ್ಚೆ ಆಗ್ತಿದೆ. ಸೊ ಈ ಬಗ್ಗೆ ಮಾತಾಡಲಿಕ್ಕೆ ಕೆ ಮಹದೇವರವರು ನಮ್ಮೊಟ್ಟಿದ್ದಾರೆ, ಮಾಜಿ ಶಾಸಕರು. ಅವ್ರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೇನೆ. ಸರ್ ನಮಸ್ಕಾರ. ಕೆ ಮಹದೇವರವರು ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದ್ರಿ, ಸೋತ್ರಿ, ಈಗ ವಿಶ್ರಾಂತಿಯಲ್ಲಿ ಇದ್ದೀರಾ, ಯಾರು ಜನ ಅಧಿಕಾರ ಕೊಟ್ಟಿದ್ದೀರ ಅವರು ರಾಜಕಾರಣ ಮಾಡಲಿ ಅಂತ. ಬಟ್ ಆದ್ರೂ ನೀವು ಸೋತರು ನಿಮ್ಮ ಹೆಸರನ್ನ KDP ಮೀಟಿಂಗ್ನಲ್ಲಿ ಸಚಿವರು ಪ್ರಸ್ತಾಪ ಮಾಡ್ತಾರೆ. ಯಾರ್ದದು ಬಾರ್ ಅಂತ ಕೇಳ್ತಾರೆ, ಮಹಾದೇವ್ ಅಂತ ಹೇಳ್ತಾರೆ, ಮಹಾದೇವ್ ಅಂದರೆ ಯಾರು ಅಂತ ಕೇಳ್ತಾರೆ ಆ ವಿಡಿಯೋನಲ್ಲಿ. ಅದು ಸಾಕಷ್ಟು ವೈರಲ್ ಆಗಿದೆ. ಯಾಕೆ ಮಹಾದೇವರ ಅವರ ಬಾರು, ಮಹಾದೇವರವರ ಹೆಸರು ಕೇಸ್ ಹಾಕಿ ಅನ್ನೋ ಸೂಚನೆಯನ್ನು ಪರೋಕ್ಷವಾಗಿ ಸಚಿವರು ಕೊಡ್ತಾರೆ, ಏನು ಕಾರಣ ಅಂತ ಹೇಳಿ?
ಕಾರಣ ಏನಿಲ್ಲ, ಬಹುಶಃ ಚುನಾವಣೆ ಮುಗಿದ ನಂತರ ಹಾಲಿ ಶಾಸಕರು, ಈ ರಾಜ್ಯದ ಮಂತ್ರಿಗಳು ಬಹುಶಃ ಅವರ ಕಾರ್ಯವ್ಯಾಪ್ತಿ ಪಿರಿಯಾಪಟ್ಟಣಕ್ಕೆ ಮಾತ್ರ ಸೀಮಿತ ಅಂತಕ್ಕಂಥ ಭಾವನೆಯನ್ನು ಮನಸ್ಸಲ್ಲಿಟ್ಕೊಂಡು ರಾಜ್ಯಕ್ಕಲ್ಲ, ಅವರು ರಾಜ್ಯದ ಮಂತ್ರಿಗಳ ಕೆಲಸ ನಿರ್ವಹಿಸ್ತಾ ಇಲ್ಲ, ಪಿರಿಯಾಪಟ್ಟಣಕ್ಕೆ ಮಾತ್ರ ಸೀಮಿತವಾಗಿ ಮಂತ್ರಿ ಸ್ಥಾನವನ್ನು ನಿಭಾಯಿಸ್ಕೊಂಡು ಹೋಗ್ತಾ ಇದ್ದಾರೆ. ಅದು ಬಹುಶಃ ಅವರ ರಾಜಕೀಯ ಜೀವನದಲ್ಲಿ ಎಂದೂ ದ್ವೇಷದ ರಾಜಕಾರಣ ಮಾಡದೇ ಇರ್ತಕ್ಕಂಥ ದ್ವೇಷದ ರಾಜಕಾರಣಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡೋದ್ರ ಮುಖಾಂತರ ಈ ಬಾರಿ ತಾಲೂಕಿನಲ್ಲಿ ನನ್ನ ಕಾರ್ಯಕರ್ತರ ಮೇಲೆ ಸುಳ್ಳು ಸುಳ್ಳು ಕೇಸ್ಗಳನ್ನು, ಮೊಕದ್ದಮೆಗಳನ್ನ ಹೂಡಿಸೋದು, ಮತ್ತು SC ST SCP TSP SC ST ಕೇಸ್ಗಳನ್ನು register ಮಾಡಿಸ್ತಕ್ಕಂಥ, ಅಟ್ರಾಸಿಟಿ ಕೇಸ್ಗಳನ್ನು ರಿಜಿಸ್ಟರ್ ಮಾಡಿಸ್ತಕ್ಕಂಥ ಹೆಚ್ಚು ಕಾಳಜಿಯನ್ನು ವಹಿಸ್ಕೊಂಡಿದ್ದಾರೆ. ಜೊತೆಗೆ ತಾಲೂಕಲ್ಲಿ ಯಾರಾದರೂ ವಾಯ್ಸ್ ಮಾಡಿದ್ರೆ ಅವರ ಧ್ವನಿಯನ್ನು ಅಡಗಿಸ್ತೇನೆ ಅಂತಕ್ಕಂಥ ಆಡಳಿತದ ದುರಹಂಕಾರವನ್ನು ಪ್ರದರ್ಶನ ಮಾಡ್ತಾಯಿದ್ದಾರೆ. ಇದು ಅವರ ವ್ಯಕ್ತಿತ್ವಕ್ಕೆ ಧಕ್ಕೆ ಬರುತ್ತೆ ಅಂತಕ್ಕಂಥ ಭಾವನೆಯನ್ನು ಮನಸ್ಸಲ್ಲಿ ಅಳವಡಿಸ್ಕೊಳ್ದೇನೆ ಈ ರಾಜ್ಯದ ಒಬ್ಬ ಪಶುಸಂಗೋಪನಾ ಮತ್ತು ರೇಷ್ಮೆ ಇಲಾಖೆಗೆ ಸಂಬಂಧಪಟ್ಟ ಸಚಿವರಾಗಿದ್ದಾಗ್ಯೂ ಅವರು ಸ್ಥಳೀಯವಾಗಿ ಚಿಲ್ಲರೆ ರಾಜಕಾರಣಕ್ಕೆ ಹೆಚ್ಚು ಆದ್ಯತೆಯನ್ನು ಕೊಡ್ತಾ ಇದ್ದಾರೆ ವಿನಾ ಸಚಿವ ಸ್ಥಾನಕ್ಕೆ ರಾಜ್ಯಾದ್ಯಂತ ಆ ಇಲಾಖೆಗಳಿಗೆ ಗೌರವ ಬರುವಂಥ ಕೆಲಸವನ್ನು ಮಾಡಬೇಕು ಅಂತಕ್ಕಂಥ ಆಸಕ್ತಿಯನ್ನು ವಹಿಸಿಲ್ಲ.
ಸರ್, ಒಂದು ವಿಚಾರ ತುಂಬ ಗಂಭೀರವಾಗಿ ಚರ್ಚೆ ಆಗ್ತಾ ಇದೆ. ಯಾಕಂದರೆ ಕೆ ವೆಂಕಟೇಶ್ರವರ ರಾಜಕೀಯ ಜರ್ನಿಯನ್ನು ನೋಡ್ಕೊಂಡು ಬಂದಂಥ ಸಂದರ್ಭದಲ್ಲಿ ಕೆ ವೆಂಕಟೇಶ್ ಅವರ ಎದುರಾಳಿಗಳಾಗಿ ಸಾಕಷ್ಟು ಜನ ಆನಂದ್ರವರು, ಎಚ್ ಸಿ ಬಸವರಾಜಪ್ಪ ಸೇರಿ ಅವರ ಕಾಲಘಟ್ಟದ ಯಾವ ರಾಜಕಾರಣಿಗಳು ಕೂಡ ಅವರ ಎದುರು ಇವತ್ತು ಗಂಟ ನಿಂತಿಲ್ಲ. ಈಗ ಅವ್ರ ಗೆಲುವಿನ ಓಟಕ್ಕೆ ಅಡ್ಡಿಯಾಗಿರ್ತಕ್ಕಂಥದ್ದೇ ಕೆ ಮಹಾದೇವ್ ಫ್ಯಾಮಿಲಿ. ಅದಕ್ಕೇನಾದರೂ ನೀವು ಟಾರ್ಗೆಟ್ ಆಗ್ತಿದ್ದೀರಾ ಅಂತ?
ಖಂಡಿತ ಅವ್ರ ಜೀವನದಲ್ಲಿ ಯಾರ್ಯಾರು ಅವರಿಗೆ ರಾಜಕೀಯ ಎದುರಾಳಿಗಳಾಗಿದ್ದರು ಆ ಎಲ್ಲ ರಾಜಕೀಯ ಎದುರಾಳಿಗಳನ್ನ ದಮನ ಮಾಡ್ಕೊಂಡು ಬರೋದ್ರ ಜೊತೆಗೆ, ಉದಾಹರಣೆಗೆ 1985ರಲ್ಲಿ ಸಿ ರಾಮರಾಜಯ್ಯ ಅರಸು, ಎಲ್ ಆನಂದ್ ಅವರು, ಅನಂತರಾಮು ಅವರು, ಕಾಳ್ಮರಿಗೌಡರು, ನಮ್ಮ ಎಚ್ ಸಿ ಬಸವರಾಜು ಅವರನ್ನು ರಾಜಕೀಯವಾಗಿ ಹಳಿ ತಪ್ಪಿಸಿ ಅವರನ್ನು ಮನೆ ಸೇರುವಾಗ ಮಾಡಿ ಕೊನೆಗೆ ನನ್ನನ್ನು ಟಾರ್ಗೆಟ್ ಇಟ್ಕೊಂಡಿದ್ದಾರೆ. ಬಹುಶಃ ಅವರು ಈ ತಾಲೂಕಿನಲ್ಲಿ, ಈ ಕ್ಷೇತ್ರದಲ್ಲಿ ಬೇರೆ ಯಾರೂ ನನ್ನ ವಿರುದ್ಧವಾಗಿ ಸ್ಪರ್ಧೆ ಮಾಡಲಿಕ್ಕೆ ಶಕ್ತರಾಗಿರಬಾರ್ದು, ಅಶಕ್ತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ನಿರ್ವಹಿಸೋದಕ್ಕೆ ಅವರ ರಾಜಕಾರಣದ ಪ್ರವೇಶ 1978 ಮೊದಲನೇ ಬಾರಿಗೆ ತಾಲೂಕು ಬೋರ್ಡ್ ಸದಸ್ಯರಾಗಿ, 82-3ರಲ್ಲಿ ತಾಲೂಕು ಬೋರ್ಡ್ ಅಧ್ಯಕ್ಷರಾಗಿ, ಆರ್ ಎಸ್ ತಮ್ಮಯ್ಯನವ್ರನ್ನೂ ರಾಜಕೀಯವಾಗಿ ಮುಗಿಸಿದಂಥ ಮನುಷ್ಯ. ಆರ್ ಎಸ್ ತಮ್ಮಯ್ಯ ಅಂತ ಭಾಳ ಧೀಮಂತ ನಾಯಕ, ಕುರುಬ ಸಮಾಜದ ಮುಖಂಡ, ಅವರನ್ನೂ ಸಹ ರಾಜಕೀಯವಾಗಿ ತುಳಿದು ಬೇರೆ ಯಾರೂ ಅವ್ರ ಮುಂದೆ ರಾಜಕೀಯವಾಗಿ ತಲೆ ಎತ್ತಲಿಕ್ಕೆ ಅವಕಾಶವಿಲ್ಲದಂತೆ ರಾಜಕಾರಣ ಮಾಡ್ಕೊಂಬಂದಂಥವ್ರು. ಕಾಳ್ಮರಿಗೌಡ್ರ ಮೇಲಂತೂ CBI ತನಿಖೆ, CID ತನಿಖೆ ಎಲ್ಲ ಹಾಕಿಸಿ ಅವರು ಮಂತ್ರಿಗಿರಿ ಅವಕಾಶ ಸಿಕ್ಕಂಥದ್ದನ್ನು ವೀರಪ್ಪ ಮೊಯ್ಲಿಯವರ ಅವಧಿನಲ್ಲಿ ತಡೆ ಹಿಡಿದು ಅವ್ರಿಗೆ ರಾಜಕೀಯ ಸ್ಥಾನಮಾನಗಳು ಸಿಗಲಿಕ್ಕೆ ಅವಕಾಶವಿಲ್ಲದಂತೆ ರಾಜಕೀಯ ವಂಚಿತರನ್ನಾಗಿ ಮಾಡಿ ಅವರನ್ನು ಇವರು ಬೇಳೆಕಾಳು ಬೇಯಿಸ್ಕೊಂಡು ರಾಜಕಾರಣ ಮಾಡ್ಕೊಂಡು ಬಂದರು. ಬಹುಶಃ ನನ್ನನ್ನು ಅದೇ ದಿಕ್ಕಲ್ಲಿ ತೊಗೊಂಡೋಗ್ಬೇಕು ಅಂತಕ್ಕಂಥ ಇಚ್ಛಾಶಕ್ತಿಯಿಂದ ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನ ಮಾಡ್ತಕ್ಕಂಥದ್ದು. ನನ್ನ ಆವಂತೂ ಸ್ವಚ್ಛ ರೀತಿಯ ರಾಜಕಾರಣವನ್ನು ಮಾಡ್ಕೊಂಡು ಬಂದಿದ್ದೀವಿ. ಯಾರಿಗೂ ಅಧಿಕಾರದಲ್ಲಿದ್ದಾಗ ದ್ವೇಷದ ರಾಜಕಾರಣ ಮಾಡಲಿಲ್ಲ, ಯಾರಿಗೂ ಟಾರ್ಚರ್ ಕೊಡಲಿಲ್ಲ, ಯಾರ ಮೇಲೂ ಕೇಸುಗಳನ್ನ ಹಾಕಿಸ್ಲಿಲ್ಲ. ಪೊಲೀಸ್ ಇಲಾಖೆ ಶಾಂತಿ ನೆಮ್ಮದಿಯಿಂದ ನಿದ್ರೆ ಮಾಡ್ತಾಯಿತ್ತು. ಯಾಕೆಂದರೆ ಯಾವುದೇ ಗಲಾಟೆ ಇಲ್ಲದೆ ಇದ್ದಾಗ ಪೊಲೀಸ್ ಇಲಾಖೆಗೆ ಕೆಲಸನೇ ಇರೋದಿಲ್ಲ. ಆದರೆ ಈ ವ್ಯಕ್ತಿ ಪೊಲೀಸ್ ಇಲಾಖೆನ ಯಾವಾಗಲೂ ಎಚ್ಚರಿಸ್ಕೊಂಡಿರ್ತಾರೆ. ದ್ವೇಷ, ಯಾರಾದರೂ ಅವ್ರ ವಿರುದ್ಧವಾದ ಧ್ವನಿ ಎತ್ತಿದ್ರೆ ಆ ಧ್ವನಿ ಅಲ್ಲೇ ಅಡಗಿಸೋದು, ಹಾಕೋದು, FIR ಹಾಕ್ಸೋದೆ, ಹಿಂದೆ ಮುಂದೆ ನೋಡೋದಿಲ್ಲ, FIR ಹಾಕ್ಸೋದೇ ಕೆಲಸ.
ಒಂದು ಡೌಟ್ ಇದೆ, ಈಗ ಇಷ್ಟು ದಿನ ಅವರು ಸಚಿವರಾಗಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ನಿಮ್ಮ ಬಾರ್ ಮೇಲೆ ಪ್ರಕರಣಗಳು ದಾಖಲಾಗಿದೆ ಅಂತೆ ಅಬಕಾರಿ ಇಲಾಖೆಯಿಂದ, ಇನ್ನೊಂದು 2-3 ಹಾಕಿ ಅಂತ ಹೇಳ್ತಿದಾರಂತೆ.
ಸತ್ಯ ಅದು. KDP ಮೀಟಿಂಗಲ್ಲಿ ಸಂಬಂಧಪಟ್ಟಂಥ ಅಬಕಾರಿ ಇಲಾಖೆ ಅಧಿಕಾರಿನ ಪ್ರಶ್ನೆ ಮಾಡಿ ತಾಲೂಕಲ್ಲಿ ಎಷ್ಟು ಸನ್ನದ್ಧಗಳಿವೆ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಲಿಲ್ಲ, ಯಾರ್ಯಾರಿದೆ ಅಂತಕ್ಕಂಥದ್ದನ್ನು ಚರ್ಚೆ ಮಾಡಲಿಲ್ಲ. ಒಂದು 2-3 ಹೆಸರುಗಳನ್ನ ಕೇಳಿ ಬೇರೆ ಇನ್ಯಾರ್ದು ಇದೆ, ಅವರು ಮಹಾದೇವ್ ಅವ್ರದ್ದು, ಯಾರ್ರೀ ಅವನು ಮಹಾದೇವು? ಮಾಜಿ ಶಾಸಕರು. ಮಾಜಿ ಶಾಸಕ ಅಂತ ಅಂದ್ಬಿಟ್ಟು ಅವನ ಮೇಲೆ ಕೇಸ್ ಹಾಕ್ತೇನೆ ಬಿಟ್ಬಿಟ್ಟಿದ್ದೀರಾ, ರಿಯಾಯಿತಿ ಕೊಟ್ಬಿಟ್ಟಿದ್ದೀರಾ, ಎಷ್ಟು ಕೇಸ್ ಹಾಕಿದ್ರಿ ಅವನ ಬಾರ್ ಮೇಲೆ, ಕಾನೂನು ಚೌಕಟ್ಟಲ್ಲಿ ಬಾರನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾನಾ ಅಂತಕ್ಕಂಥ ಪ್ರಶ್ನೆ ಮಾಡಿದಾಗ ಅಧಿಕಾರಿ ತಬ್ಬಿಬ್ಬಾಗಿ ಸಮರ್ಪಕವಾಗಿ ಉತ್ತರ ಕೊಟ್ಟಿದ್ದಾರೆ. ಅಧಿಕಾರದಲ್ಲಿ ಸಮಸ್ಯೆಗಳು ಉದ್ಭವ ಆಗಿಲ್ಲ. ಆದರೂ ನಾನು 25 ವರ್ಷಗಳಿಂದ ಆ ಒಂದು CL7 ಸನ್ನದ್ದನ್ನು ನಡೆಸ್ಕೊಂಡು ಇಲ್ಲಿವರೆಗೂ ಯಾವುದೇ ದಂಧೆಗೆ ಅವಕಾಶ ಇಲ್ಲದ ಹಾಗೆ ಕ್ರಮಬದ್ಧವಾಗಿ ಕಾನೂನು ಚೌಕಟ್ಟಲ್ಲಿ ಸರ್ಕಾರಕ್ಕೆ ಪಾವತಿ ಮಾಡಬೇಕಾಗಿರ್ತಕ್ಕಂಥ ತೆರಿಗೆಯನ್ನು ಪಾವತಿ ಮಾಡಿ ಜನರು ಬಂದು ಹೋಗಿ ಅವರ ಅಭ್ಯಾಸಗಳನ್ನು ಪೂರೈಸ್ಕೊಳ್ಳೋದಕ್ಕೆ ಏನೆಲ್ಲ ಮೂಲಭೂತ ಸೌಕರ್ಯಗಳು ಬೇಕೋ ಆ ಸೌಲಭ್ಯಗಳನ್ನ ಕೊಟ್ಟು ಆ ಬಾರ್ ನಡೆಸ್ತಾ ಇದ್ದೀನಿ.
ವಿಚಾರ ಬರ್ತದೆ ಸರ್. ಈಗ ಮಹದೇವರವರು ಶಾಸಕರಾಗಿದ್ದರು, ಜನಕ್ಕೆ ಮಾದರಿ ಆಗಿರಬೇಕು. ಅವರೇ ಬಾರ್ ಇಟ್ಕೊಂಡು ಗ್ರಾಮೀಣ ಪ್ರದೇಶದ ದಿನಸಿ ಅಂಗಡಿಗಳಲ್ಲಿ ಕಡಲೆಪುರಿ ಥರ ಎಣ್ಣೆಗಳನ್ನ ಮಾರಿದ್ರೆ ಹಳ್ಳಿಗರ ಪರಿಸ್ಥಿತಿ ಏನಾಗಬೇಕು ಅಂತ, ನಿಮ್ಮ ಬಾರಿಂದನೆಲ್ಲ ಸಪ್ಲೈ ಆಗ್ತಿದೆ ಅಂತ.
ಅದು ನೂರಕ್ಕಲ್ಲ ಸಾವಿರಕ್ಕೆ ಸಾವಿರ ಸತ್ಯಕ್ಕೆ ದೂರವಾದ ವಿಚಾರ. 100ಕ್ಕೆ 100 ಸುಳ್ಳು ಸುಳ್ಳು ಅಂತಕ್ಕಂಥದ್ದನ್ನು ನಾನು ಸಾಬೀತುಪಡಿಸ್ತೀನಿ. ನಾನು ಯಾವುದೇ ನನ್ನ ಬಾರ್ನಿಂದ ದಿನಸಿ ಅಂಗಡಿಗಳಿಗೆ, ಗ್ರಾಮಾಂತರ ಪ್ರದೇಶಗಳಿಗೆ ಅದರ ಮಾರಾಟವನ್ನು ಮಾಡಿ ಹಣ ಸಂಪಾದನೆ ಮಾಡ್ತಕ್ಕಂಥ ದಂಧೆಗೆ ಹೋಗಿಲ್ಲ, ಹೋಗೋದು ಇಲ್ಲ ಮುಂದಕ್ಕೆ. ಅಂಥದ್ದೇನಿದ್ದರೆ ಕ್ರಮ ತಗೊಳ್ಳೋದಕ್ಕೆ ಅಧಿಕಾರಿಗಳಿದ್ದಾರೆ, ಅಧಿಕಾರಿಗಳು ಕ್ರಮ ತಗೊತಾರೆ. ಅದು ಬಿಟ್ಬಿಟ್ಟು ಹಾಕಿ ಆ ಬಾರ್ ಮೇಲೆ ಕೇಸನ್ನು ಅಂತಕ್ಕಂಥ ಉದ್ದಟತನದ ಆದೇಶವನ್ನು ಮಾಡ್ತಕ್ಕಂಥದ್ದು ಅವರ ಗೌರವಕ್ಕೆ ಶೋಭೆ ತರ್ತಕ್ಕಂಥದ್ದಲ್ಲ ಅಂತಕ್ಕಂಥದ್ದನ್ನು ಎಚ್ಚರಿಕೆ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ.
ಈಗ ನಿಮ್ಮ ಮಗ ಮೈಮುಲ್ಲ ಅಧ್ಯಕ್ಷರಾಗಿದ್ದಾರೆ, ಅವ್ರಿಗೂ ಟಾರ್ಗೆಟ್ ಮಾಡ್ತಿದ್ದಾರೆ, ಅವರ ಅಧ್ಯಕ್ಷ ಸ್ಥಾನವನ್ನು ಪದಚ್ಯುತಿಗೊಳಿಸಿ ಅಂತೇಳಿ ಆರ್ಡರ್ ಮಾಡ್ತಾರೆ. ನಿಮ್ಮ ಮಗ ಕೋರ್ಟ್ಗೆ ಹೋಗ್ಬೇಕು, ಅದಕ್ಕಿಂತ ಮುಂಚೆ ಆ ಒಂದು MD ಕೋರ್ಟ್ಗೆ ಅರ್ಜಿ ಹಾಕ್ತಾರೆ. ಎಲ್ಲ ಒಂದು ಕಡೆ ನಿಮ್ಮ ಮಗನನ್ನು ಮೈಮೂಲ್ ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸ್ಬೇಕು, ಅವ್ರನ್ನೂ ರಾಜಕೀಯವಾಗಿ ಮುಗಿಸ್ಬೇಕು ಅನ್ನೋ ಷಡ್ಯಂತ್ರ ಏನಾದರೂ ನಡೀತಿದೆಯಾ?
ಚುನಾವಣಾ ಪ್ರಚಾರದಲ್ಲಿ ಪ್ರಚಾರ ಮಾಡ್ಕೊಂಬಂದಂಥ ವೆಂಕಟೇಶ್ ಅವರು, ನಾನು ಈ ಸಾರಿ ಗೆದ್ದೇ ಗೆಲ್ತೀನಿ, ಐದು ಗ್ಯಾರಂಟಿಗಳು ನಮ್ಮನ್ನು ಕೈ ಹಿಡಿದು ಜನ ನಮಗೆ ಮತ ಹಾಕ್ತಾರೆ, ಬಂದ ತಕ್ಷಣ ಈ ಮೈಮೂಲ್ ಅಧ್ಯಕ್ಷ ಸ್ಥಾನದಿಂದ ಕೆಳಗಡೆ ಇಳಿಸ್ತೀನಿ, ತನಿಖೆ ನಡೆಸಿಸ್ತೀನಿ, ಅವ್ಯವಹಾರಗಳು ನಡೀತಿದೆ ಅಂತಕ್ಕಂಥ ಆಪಾದನೆಗಳನ್ನ ಮಾಡಿದ್ರು. ಆಪಾದನೆಗಳನ್ನ ಮಾಡಿದ್ರು. ಆದರೆ ಆಪಾದನೆಗಳು ಹುರುಳಿಲ್ಲದಂಥ ಆಪಾದನೆಗಳು, ಬರೀ ಬಾಯಿನ ನಾಲಿಗೆನಲ್ಲಿ ತೀಟೆ ತೀರಿಸ್ಕೊಳ್ಳೋಕ್ಕೋಸ್ಕರ ಆಡ್ತಕ್ಕಂಥ ಮಾತುಗಳನ್ನ ಆಡಿ ಅಲ್ಲಿ ಜಿಲ್ಲೆಯಲ್ಲಿ ಮೈಮೂಲ್ ಅಧ್ಯಕ್ಷರು ಮತ್ತು ಎಲ್ಲ ನಿರ್ದೇಶಕರುಗಳು ಅಲ್ಲಿ ಯಾವುದೇ ಅವ್ಯವಹಾರಗಳಿಗೆ ಅವಕಾಶವಿಲ್ಲದಂತೆ ರೈತರ ಹಿತ ಕಾಪಾಡಲಿಕ್ಕೋಸ್ಕರ, ರೈತರಿಗೋಸ್ಕರ ಆ ಮೈಮೂಲ್ನಲ್ಲಿ ನಷ್ಟಕ್ಕೆ ಅವಕಾಶವಿಲ್ಲದಂತೆ ಮೈಮೂಲ್ನ ಮುನ್ನಡೆಸ್ಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಇವ್ರಿಗೆ ನುಂಗ್ಲಾರ ತುತ್ತಾಗಿದೆ. ಜೊತೆಗೆ ಬಹಳಷ್ಟು ಜನ ನಿರ್ದೇಶಕರ ಮೇಲೆ ಒತ್ತಡನೂ ಹೇರಿದ್ರು, ಅವರನ್ನು ಅವಿಶ್ವಾಸ ನಿರ್ಣಯದಿಂದ ಕೆಳಗಡೆ ಇಳಿಸ್ಬೇಕು ಅಂತಕ್ಕಂಥ ಬೇಡಿಕೆನ ಇಟ್ಟರು. ಆದರೆ ಅಲ್ಲಿರ್ತಕ್ಕಂಥ ಎಲ್ಲ ನಿರ್ದೇಶಕರುಗಳು ಸಂಸ್ಥೆ ಅಂದರೆ ಈ ಮೈಮೂಲ್ನ ಜಿಲ್ಲಾ ಘಟಕ ಬಹಳ ಸಮರ್ಪಕವಾಗಿ ಒಳ್ಳೆಯ ಆಡಳಿತವನ್ನು ಕೊಡ್ತಾ ಇದೆ. ಈ ಆಡಳಿತವನ್ನು ಕೊಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ತೀಟೆ ರಾಜಕಾರಣಕ್ಕೋಸ್ಕರ, ದ್ವೇಷದ ರಾಜಕಾರಣಕ್ಕೋಸ್ಕರ ಬಲಿಯಾಗೋದು ಸೂಕ್ತ ಅಲ್ಲ ಅಂತಕ್ಕಂಥ ದೃಷ್ಟಿಯಿಂದ ಅವಿಶ್ವಾಸ ನಿರ್ಣಯಕ್ಕೆ ಮುಂದಾಗಲಿಲ್ಲ. ಇದು ಯಾವಾಗ ಅವಿಶ್ವಾಸ ನಿರ್ಣಯಕ್ಕೆ ಮುಂದಾಗಲಿಲ್ಲ, ಇವನು ಏನಾದರೂ ಮಾಡಿ ಆ ಸ್ಥಾನದಿಂದ ಪದಚ್ಯುತಿಗೊಳಿಸ್ಬೇಕು ಅಂತ ಅಂದ್ಬಿಟ್ಟು ಪಿರಿಯಾಪಟ್ಟಣದ ಕಗ್ಗುಂಡಿ ಗ್ರಾಮದಲ್ಲಿ ಅವರು ಮೂಲತಃ ಏನು ಡೈರಿ ನಿರ್ದೇಶಕರಾಗಿದ್ದಾರೆ, ಅಧ್ಯಕ್ಷರಾಗಿ ಕೆಲಸ ಮಾಡ್ತಾಯಿದ್ದಾರೆ ಅಲ್ಲೂ ಸಹ.
ಇದು ಮಾನವೀಯ ಸಂದೇಶದ ಜನವಾಹಿನಿ.